ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಉತ್ತಮ ಆಡಳಿತ ನಡೆಸುತ್ತಿದ್ದಾರೆ. ಒಂದು ವೇಳೆ ಸಿಎಂ ಬದಲಾವಣೆ ಪ್ರಸಂಗ ಬಂದ್ರೆ ನಾನೇ ಆ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತೇನೆ ಎಂದು ಕಾಂಗ್ರೆಸ್ನ ಹಿರಿಯ ಶಾಸಕ ಶಾಮನೂರು ಶಿವಶಂಕರಪ್ಪ ದಾವಣಗೆರೆಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡ್ತಾ ಅಚ್ಚರಿಯ ಹೇಳಿಕೆಯನ್ನ ನೀಡಿದ್ದಾರೆ.
ಮತ್ತು
ಅದೇ ರಾಜಕೀಯದೆಲ್ಲ ಈ ಸೀನಿಯರ್ಸ್ ನಾವು ಸಿ ಎಂ ನಾವು ಆಗ್ತೀವಿ ಅಂತ ಸರ್.
ಈಗ ರಾಜಕೀಯದಾಗ ಜೂನಿಯರು ಸೀನಿಯರ್ ಪ್ರಶ್ನೆ ಬರೋದಿಲ್ಲ. ಹೈಕಮಾಂಡ್ನವ್ರು ಯಾರನ್ನ ಮನಸ್ಸು ಮಾಡ್ತಾರೋ ಅದು ಎರಡನೇದು. ಇರ್ತಕ್ಕಂಥ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು ಯಾರಿಗೆ ಬಹುಮತ ಕೊಡ್ತಾರೋ ಅವರಿಗೆ ನಮ್ಮ ಹೈಕಮಾಂಡವರು ಎಸ್ ಅನ್ನೋದು ರೂಢಿ. ಅಂಥ ಪ್ರಸಂಗ ಬಂದರೆ ಕಂಟೆಸ್ಟ್ ಮಾಡ್ತಾನೆ. ನಾನು ನಾನು ಬಿಡೋದಿಲ್ಲ.
ನೀವು ಎಲ್ಲ ಈ ಸೀನಿಯರ್ ಇದ್ದೀರಿ, ಮೋಸ್ಟ್ ಸೀನಿಯರ್ ನೀವು ಇದ್ದೀರಿ.
ರೇಸ್ನಾಗ ಇದೀರಿ ಸರ್, ಸೇಮ್ ರೇಸ್ನಲ್ಲಿ
ಮಾಡ್ತಾನೆ ಹಿಂದೆ ಜನರು ಶಾಸಕರು ಚುನಾವಣೆ ಮೊದಲು ಓಟ್ ಕೊಡಬೇಕು.
ಎಲ್ಲ ಎಮ್ ಎಲ್ ಎಗಳು ಅರ್ಹತೆ.
ಸಿದ್ದರಾಮಯ್ಯ ಅವ್ರ ಮೇಲೆ
ಸಿದ್ದರಾಮಯ್ಯ ಅವರು.
ಸಿದ್ದರಾಮಯ್ಯ ಎಫ್ ಐ ಆರಲ್ಲಿ ಏನಿದ್ರು ಇಲ್ಲ, ಒಕ್ಕವೇನೂ ಆಗೋದಿಲ್ಲ. ಅವ್ರು ಒಳ್ಳೆಯ ಆಡಳಿತವನ್ನು ಮಾಡ್ತಾಯಿದ್ದಾರೆ, ಮಾಡಲಿ ಅವರು. ಟೈಮ್ ಹೈಕಮಾಂಡ್ನವರ ಆಶೀರ್ವಾದ ಇರೋವರೆಗೂ ಅವ್ರು ಮಾಡಲಿ.
ಈಗ ಅದೇ ಒಂದ್ ಕಡೆ ಈಗೆಲ್ಲ ಬೇಡ ಅಂತ ಇದಾರೆ ಕೆಲವರೆಲ್ಲ, ಮುಂದೆ ಸತೀಶ್ ಜಾರಕಿಹೊಳಿ ಇರ್ಬೋದು.
ಏನಣ್ಣ ನೀವು ಹೇಳಿ ಮರಣ ಬೈತು ಮರಣ ಬೈ
ಸುಮ್ಮನೆ ಅವರೆಲ್ಲ ಮುಂದುವರೆದ್ರು ಪ್ರಯೋಜನ ಇಲ್ಲ. ಮಾತಾಡ್ತಾರೆ, ಬಾಯಿಗೆ ಬಂದಂಗೆ ಮಾತಾಡ್ಕೊಂತ ಹೋಗೋದ್ರಿಂದ ಹಗುರಕ್ಕರ ಹೊರತು ಅವ್ರಿಗೇನು ಪ್ರಯೋಜನ ಆಗೋದಿಲ್ಲ.
ಆಯ್ತಾ? Thank you.
Okay.
Okay sir.
ರಾಜಕೀಯದಲ್ಲಿ ಜೂನಿಯರ್ ಸೀನಿಯರ್ ಅನ್ನೋ ಪ್ರಶ್ನೆ ಇಲ್ಲ. ಶಾಸಕರು ಯಾರಿಗೆ ಬಹುಮತ ಕೊಡ್ತಾರೋ ಅವರಿಗೆ ಹೈಕಮಾಂಡ್ ಒಪ್ಪೋದು. ನಂಗೂ ಸಿಎಂ ಆಗಬೇಕು ಅನ್ನೋ ಆಸೆ ಇದೆ ಎಂದು ಹೇಳಿದ್ರು. ಒಂದು ವೇಳೆ ಸಿಎಂ ಬದಲಾವಣೆ ವಿಚಾರ ಬಂದ್ರೆ ನಾನೇ ಮೊದಲು ಸ್ಪರ್ಧೆ ಮಾಡ್ತೇನೆ. ಈಗ ಸಿದ್ದರಾಮಯ್ಯನವರು ಉತ್ತಮ ಆಡಳಿತ ನಡೆಸುತ್ತಿದ್ದಾರೆ. ಹೈಕಮಾಂಡ್ ಆಶೀರ್ವಾದ ಇರೋವರೆಗೂ ಅವರೇ ಆಡಳಿತ ನಡೆಸಲಿ ಎಂದು ಶಾಮನೂರ್ ಹೇಳಿದ್ರು. Rajashekhar Hiremath, K M M Kannada, Belagavi.